ಯಾರು ಮಾರ್ಕ್? ಎಸ್, ಮನುಷ್ಯ ಎದುರ್ದಾಗಲೇ ಬುದ್ಧಿ ಬರೋದು. ತರದ್ಬಿಟ್ಟು ಸರಿಯಾಗಿ ತರದ್ಬಿಟ್ಟು ಇಂಥವೆಲ್ಲ ಆಗ್ಬೇಕು, ಅವಾಗಲೇ ಗೊತ್ತಾಗೋದು ನಾವು ಹೊರಗೆ ಬಂದೀವಿ. ಓಕೆ, ವಾವ್, this plastic ಅಷ್ಟೊಂದು ಇಲ್ಲ ಇಲ್ಲಿ. ಓ ಶೆಟ್, ಎಂಟೂವರೆ ಆಯ್ತು. ಶೆಟ್, ಏ ನಿಜವಾಗ್ಲೂ ಬುಕ್ಕಿಂಗ್ ಮಾಡಬಾರ್ದಾಗಿತ್ತು. ಮಾಕಳಿದುರ್ಗ ಟ್ರೆಕ್ಕಿಂಗ್ ಇಲ್ಲಿ ಬಂದು ನಾಳದ್ ಒಬ್ರು ಇಲ್ಲ. ಇವ್ರಿಗೆ ಫೋನ್ ಮಾಡಿ ಇವ್ರು ಬರ್ತಾರೆ ಬಂದು ಕರ್ಕೊಂಡು ಹೋಗ್ತಾರೆ ಹಂಗೆ ಹಿಂಗೆ ಅಂತ ಹೇಳ್ದಂಗೆ ಐತೆ. ಈ ಆಳದ್ದು ಇಲ್ಲಿ ಯಾರೂ ಇಲ್ಲ. ಇಲ್ಲಿ ಎಲ್ಲಿ ಹೋಗೋಣ ಏನು ಮಾಡೋಣ? ಅಲ್ಲ, ಹೋಗೋಕೇನು ಇಶ್ಯೂ ಇಲ್ಲ, ಬಟ್ ದಾರಿ ಗೊತ್ತಾಗ್ಬೇಕಲ್ಲ. ಎಲ್ಲ ಕಡೆ ಮಾರ್ಕಿಂಗ್ಸ್ ಇದಾವೆ ಅಂತ ಯೂಟ್ಯೂಬ್ನಾಗ ಹೇಳ್ತವೆ, ವೀಡಿಯೋಸಲ್ಲಿ ಹೇಳ್ತವೆ, ಬಟ್ ಗೊತ್ತಿಲ್ಲ ಮಾತ್ರ. ಓಕೆ, ರೈಲ್ವೆ ಟ್ರ್ಯಾಕ್ ದಾಟ್ಬೇಕಿದೆ. ಎಸ್ ರೈಟ್. ಏ ಅವನಪ್ಪ ವಾಸನೆ ಮರ ಹೇಳೋದು. ಅವು ಅಲ್ಲಿದ್ದಾರೆ ಕಣ ಅವರು, ಅವರೇನ ಅದು ಸರ್? ಓಕೆ, ಟ್ರೆಕ್ಕಿಂಗ್. ಹಾಂ, ಸಾರಿ ಸಾರಿ, ಸುಮ್ಮನೆ ಬೈದ್ಬಿಟ್ಟೆ. ಚಾ, ದಯವಿಟ್ಟು ಎಲ್ಲರೂ ಬುಕ್ ಮಾಡ್ಕೊಂಡ್ ಬನ್ನಿ ಆಯಿತಾ, ಮಿಸ್ ಮಾಡಿಬಿಡಿ. ಅದು ಟ್ರೈನು ಯಾವ್ದು ಗೊತ್ತಾಗೋಲ್ದು ಬಿಡ್ರೆ. ಯಶವಂತಪುರ ಅಲ್ಲ ಚೂರು. ಓಕೆ, ಇಲ್ಲಿ ಎಡಗಡೆಗೆಲ್ಲ ಮೇಲಕ್ಕೆ ಹೋಗೋದು. ಹಾಂ, ಓಕೆ, ಟೂ ಅವರ್ಸ್ ಅಂತೆ. ಎಲ್ಲ ಕಡೆ ಬಾಣ ಗುರುತುಗಳಿದಾವೆ. ಈಗ ಕಾಮನ್ ಆಗೈತೆ ಎಕೋ ಟೂರಿಸಮ್, ಸ್ವಲ್ಪ ಎಲ್ರಿಗೂ ಹೆಲ್ಪ್ ಆಗಲಿ ಅಂತೇಳಿ ಪರ್ಫೆಕ್ಷನ್ ಮಾಡಿದ್ದಾರೆ. ಆ ಡಿಪೆಂಡ್ ಆಗುತ್ತೆ. ಸಪೋಸ್ ಈಗ ಈ ಜಾಗಕ್ಕೆ ಎಕೋ ಟೂರಿಸಮ್ ಅಲ್ಲಿ ಇರ್ತಕ್ಕಂಥ ಲಿಮಿಟ್ ಬಂದ್ಬಿಟ್ಟು ನೂರೈವತ್ತು ಜನ, ಅಷ್ಟು ಜನ ಬಂದ್ರೆ ಗೈಡ್ ಬರ್ತಾರೆ, ಬಟ್ ಒಬ್ರಿಗೆ ಇಬ್ರಿಗೆ ಬರಲ್ಲ. ಇವತ್ತು ವೀಕ್ ಡೇ ಅಲ್ಲ, ಶುಕ್ರವಾರ. ಸೊ ಹಂಗಾಗಿ ಮ್ಯಾಲ ಆಲ್ರೆಡಿ ಇಬ್ರು ಹೋಗ್ಯಾರ ಅಂತ ನಾನು ಮೂರನೇ ಹೋಗ್ತಿದ್ದೀನಿ ಅಷ್ಟೇ. ನೆನ್ನೆ ಬುಕ್ ಮಾಡ್ಬೇಕಾದ್ರೆ ಕೂಡ ಚೆಕ್ ಮಾಡಿದ್ದೆ, ಇಬ್ಬರ ಮೂವರು ಅಷ್ಟೇ ಬುಕ್ ಮಾಡಿದಂಗಿತ್ತು. ಬೆಟ್ರ್ ನೋಡಿ, ನಿಜವಾಗ್ಲೂ ಹೇಳ್ತಿದ್ದೀನಿ, ನೀವು ನಿಮ್ಮ ಮನಸಾರೆ ಪ್ರಕೃತಿನ ಸವಿಬೇಕಂತಂದ್ರೆ ಆದಷ್ಟು ವೀಕ್ ಡೇಸಲ್ಲಿ ಬರ್ರಿ. ಅಂದ್ರೆ ಈಗ ಸೋಮವಾರ ಶುಕ್ರವಾರದ ಒಳಗಡೆ ಬರ್ರಿ. ಏ ಇಲ್ಲ ಆಗಲ್ಲ, ನಮ್ಮ ಕೈಲಿ ಆಗಲ್ಲ, ನಮಗೆ ಆಫೀಸ್ ಐತೆ, ಬೇರೆ ಕೆಲಸ ಇದಾವೆ, ರಜೆ ಸಿಗಲ್ಲ ಮಣ್ಣು ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ, ನಿಮ್ಮ ಇಷ್ಟ ಅಷ್ಟೇ. ಪರವಾಗಿಲ್ಲ, ಗ್ರೀನರಿ ಚೆನ್ನಾಗಿದೆ, ಎಲ್ಲ ಹುಟ್ಟಿ ಬೆಳ್ಕೊಳತ್ತೆ ಎಲ್ಲ ಕಡೆ. ಇವತ್ತಿನ ಟ್ವಿಸ್ಟ್ ಕೇಳಿ ಕೇಳ್ರೆ, ನಮ್ಗೆ ಇವತ್ತು ಆಫೀಸ್ ಐತೆ, ನಾನು ಹೋಗ್ಬೇಕು ಆಫೀಸ್ಗೆ ಹೋಗ್ಬೇಕು. ಆಕ್ಚುಲಿ ಒಂಬತ್ತು ಗಂಟೆಗೆ ಆಫೀಸ್ ಸ್ಟಾರ್ಟ್ ಆಗೋದು, ತುಮಕೂರಿಂದ ಬಂದಿರೋದು ಐದು ಗಂಟೆ ಆಕ್ಚುಲಿ ಮನೆ ಬಿಟ್ಟಾಗ. ನನಗೆ ಅನಿಸ್ತಿದೆ ನಾನು ಒಬ್ಬನೇ ಇದ್ದೀನಿ ಇಲ್ಲಿ ಅಂತ ನಿಜವಾಗ್ಲು. I feel like I'm alone. Look, ಎಲ್ಲ ಕಡೆ ನೋಡ್ರಿ, ಚೆನ್ನಾಗೈತೆ ಕಣ, ಒಂಥರ ಭಾಳ ಚೆನ್ನಾಗೈತೆ. ಎಲ್ಲ ಕಡೆ ಗಿಡ ಮರಗಳು ಉಟ್ಕೊಳಕತ್ತವ. ಅದು ಈ ಥರದ ಬೆಟ್ಟ ಗುಡ್ಡಗಳು ನೋಡ್ರೆ ನಮ್ಮ ಹಳೆ ಹಳ್ಳಿ ನೆನಪುಗಳು. ಅದೇ ನಾವು ದನ ಕಾಯ್ತಿದ್ವು, ಅದೇ ಅದು ನೆನ್ಸಿಗೆ ಹೊಡ್ಸ್ಕೊಂಡ್ರಲ್ಲಪ್ಪ. ಅದು ಭಾಳ ಒಳ್ಳೆ ಗಿಡ. ಕಾಲ್ದಾರಿ ನಮ್ಮ ಹಳ್ಳಿ ಊರು ನೆನಪಾಯ್ತು ಅಷ್ಟೆ. ಸುತ್ತು ಚೆನ್ನಾಗೈತಲ್ಲ ಅಷ್ಟು, ಅಲ್ಲಿ ಸಣ್ಣ ಬೆಟ್ಟ ಚೆನ್ನಾಗಿ ಅಂತ ಚೆನ್ನಾಗೈತೆ. And if you can just turn around, ಇದು ಭಾಳ ಸಖತ್ತಾಗಿ ಕಾಣಿಸ್ತೈತೆ ನನಗೆ. Hope you can see that. ಸರಿಯಾಗೈತೆ ಬೆಟ್ಟ ಅಲ್ಲಿವರೆಗೆ ಐತೆ. ಈ ಥರದ ಗಿಡಗಳು ರೀಸೆಂಟ್ಲಿ I think ಒಂದು ಟೂ ಮಂತ್ಸಿಗೆ ಮುಂಚೆ, ಇದು ಒನ್ ಆ್ಯಂಡ್ ಹಾಫ್ ಮಂತ್ಸ್ ಆಗಿತ್ತು ಮುಂಚೆ, ಮೊದಲಿಂಗಿನ ಕಣಿವೆ ಅಂತ ಚಿಕ್ಕನಾಯಕನಹಳ್ಳಿ ಹತ್ರ ಅಲ್ಲಿ ಹೋಗಿದ್ದೆ. ಸೇಮ್ ಟು ಸೇಮ್ ಹಂಗೆ ಇದಾವೆ ಗಿಡಗಳು. ಇಲ್ಲೆಲ್ಲ ಮಳೆ ಬಂದರೆ ಇನ್ನೆಷ್ಟು ಸಖತ್ತಾಗಿ ನೀರು ಕೆಳಗೆ ಹರಿಬೋದು ನೋಡಿ ಲೆಕ್ಕ ಹಾಕಿ. ಓ I honestly ನಾನು ನಿಜ ಪಕ್ಕ ಟ್ರೂ ಹೇಳ್ತಿರೋದು ಮಾತ್ರ, if you can go into ಅಂದರೆ ಪ್ರಕೃತಿ ಪರಿಸರದ ಒಳಗಡೆ ನೀವು ಹೋಗಿದ್ದೀರ ಅಂದರೆ you never feel alone. ನೀವು ಒಬ್ಬ ಒಂಟಿ ಅನ್ಸಲ್ಲ, ಅದ್ರ ಒಳಗಡೆ ಇರ್ತೀರ ನೀವಷ್ಟೇ, ಅದು ಹೇಳ್ಬೋದು. ನೋಡಿ ಇಲ್ಲಿ ಎಷ್ಟು ಸಖತ್ತಾಗಿದೆ ಇಲ್ಲೆಲ್ಲ. ನಿಜ ಮಳೆ ಬಂದರೆ ಎಷ್ಟು ಚೆನ್ನಾಗಿ ನೀರು ಹರಿಯುತ್ತೆ ಗೊತ್ತಾ ಕೆಳಗಡೆ. ಅಯ್ಯಪ್ಪ ಚೆನ್ನಾಗಿತ್ತು ಮಾತ್ರ. ಇಲ್ಲಿಂದ ಜಾತ್ರೆ ಸ್ಟಾರ್ಟ್ ಆಗಿದೆ, ಬರೀ ಕಲ್ಲುಗಳು ಇರೋದಿಲ್ಲ. ಟ್ರೈನ್ ಹೋಗೋದು ಕೇಳಿಸ್ತಿದ್ಯಾ? I think ಕೇಳಿಸುತ್ತೆ ಅಷ್ಟೇ, ಕಾಣಿಸಲ್ಲ, ಸಾರಿ. ಆಲ್ಮೋಸ್ಟ್ ಎಷ್ಟೋ ದೂರ ಬಂದಿದೆ. Yes right. ಚಿನ್ನಗ ಬೆಟ್ಟಕ್ಕೆ ಹೋಗಿದ್ವಿ, ಅಲ್ಲೂ ಕೂಡ ಸಿಮಿಲರೇ ಈ ಥರದ ಪ್ಲಾಂಟೇಶನ್ ಇದ್ದಿದ್ದು. ಕೆಲವು ಗಿಡ ಮರಗಳನ್ನ ರಿಪ್ಲೇಸ್ ಮಾಡೋಕ್ಕಾಗಲ್ಲ ಯಾವ ಬೆಟ್ಟಗಳಿಂದ, ಅದು ಅಲ್ಲಿಂದ ಅಲ್ಲೇ ಹಂಗೆ ಹಂಗೆ ಉಟ್ಕೊಳ್ಳುತ್ತೆ. ಈ ಇಬ್ಬರು ಮೇಲಕ್ಕೆ ಹೋದರು ಬರ್ತಾರೆ, ಡಿಪೆಂಡ್ ಆಗುತ್ತೆ ಅಷ್ಟೆ. ನನ್ನ ಸ್ಟ್ರೆಂತ್ ಡಿಫ್ರೆಂಟ್ ಆಗೈತೆ ಬಿಡ್ರಿ, ಅದ್ರ ಬಗ್ಗೆ ಕೇಳಬೇಡಿ. ಬಟ್ ಇವತ್ತು ಇವತ್ತಿನಕ್ಕೆ ತಂದಿಲ್ಲ ಅಷ್ಟು. ಆಫೀಸ್ ಬೇರೆ ಹೋಗ್ಬೇಕಲ್ಲ, ಅದಕ್ಕೆ ಬೇಗ ಬಂದು ಹೊಂಟ್ಬಿಡೋದು. ಈ ಗಿಡ ನೆನಪಿದೆ ಹೇಳದ್ದು, ಸಗಣಿ ಬೆಳಕ್ಕೆ ಯೂಸ್ ಮಾಡ್ತಾಯಿದ್ವಿ. ಅದು ಕೆಳಗಡೆ ಅವ್ರು ಹೇಳಿದ್ರು ಗೈಡು, ಬಾಣ ಗುರ್ತದ ಫಾಲೋ ಮಾಡ್ಕೊಂಡು ಹೋಗ್ಬಿಡಿ ಅಂತಂದು. ನಾನು ಹೋಗ್ತಿದ್ದೀನಿ, ಎಷ್ಟು ಹೋಗಿನೋ ಗೊತ್ತಿಲ್ಲ, ಎಷ್ಟು ಬಂದಿದ್ದೀನೋ ಗೊತ್ತಿಲ್ಲ. ಪಡ್ಬೇಕು, ಕಷ್ಟ ಪಡ್ಬೇಕು, ಬೇರೆ ಆಪ್ಷನ್ ಇಲ್ಲ ನಮ್ಗೆ. ತೆರೆದ್ಬಿಟ್ಟು ಸರಿಯಾಗಿ ತೆರೆದ್ಬಿಡುತ್ತೆ ಕೈ, ಪರವಾಗಿಲ್ಲ ನಡೀತೈತೆ. ಇಂಥವೆಲ್ಲ ಆಗ್ಬೇಕು, ಆವಾಗಲೇ ಗೊತ್ತಾಗೋದು ನಾವು ಹೊರಗೆ ಬಂದೀವಿ ನಮ್ಮ ಕಂಫರ್ಟ್ ಝೋನಿಂದ ಅಂತಂದು. ಓ ಓಕೆ, ಇಲ್ಲೊಂದು ವ್ಯೂ ಚೆನ್ನಾಗೈತೆ ನೋಡಿ, ಮೇಲೆ ಕತ್ತೀನಿ ಒಂದು ನಿಮಿಷ. ಹ್ಞೂ ಕೆನ್ಸಿ ನಾವು ಬೆಟ್ಟ ಇದ್ದಂಗಿಲ್ಲ, ಇಲ್ಲಿ ಕಲ್ಲುಗಳು ಇದ್ದಂಗೆ ಐತೆ, ಚೆನ್ನಾಗೈತಿ ಇಲ್ಲ, ಸಖತ್ತ ಬೆಳ್ಕೊಳುತ್ತೆ. ಇಷ್ಟು ಮಾತ್ರ ಇದ್ರೊಳಗೆ ಬರ್ತೀವಿ ನಾವು. ಓಕೆ, ವಾವ್, this ಇದು ಹೆವಿ ಐತೆ ನಿಜವಾಗ್ಲು. ಅದೇ ಪ್ರಚಾರ ಹೇಳ್ದಂಗೆ ಈಗಲೂ ಹೇಳ್ತಿದ್ದೀನಿ ನಾನು, ಬಿಗಿನರ್ಸ್ ಸ್ವಲ್ಪ ನೋಡ್ಕೊಂಬನ್ನಿ. ಲಕ್ ನಿಮಗೇನಪ್ಪ ಅಂದರೆ ಅಡ್ವಾಂಟೇಜ್ ಬಿಗಿನರ್ಸ್ಗೆ, ಕಲ್ಲುಗಳು ಚೆನ್ನಾಗಿದ್ದಾವೆ. You can utilise, ಅಂದರೆ ಆ ಕಲ್ಲುಗಳನ್ನ ನೀವು ಮೆಟ್ಲುಗಳ ಥರ ಯೂಸ್ ಮಾಡ್ಕೊಂಡು ಬಂದ್ಬಿಡ್ಬೋದು, ಅದು ನಿಮ್ಗೆ ಒಳ್ಳೆ ಅಡ್ವಾಂಟೇಜ್ ಇಲ್ಲಿ. ರೈಟ್, ಅದಕ್ಕೆ ಅವ್ರು ಯಾಕೆ ಮಾಡ್ರಿ ಬಾಣದ ಯಾರು ಮಾರ್ಕುಗಳನ್ನ ಕೆಲ್ಸಕ್ಕೆ ಬರೋದು ಆಟಗಳು ಬಿಡಿ ಅಂತಾನೆ ಮಾಡಿರೋದು. ಬಟ್ ಆದ್ರೆ ನಾವು ಹತ್ತದಲ್ಲೇ ಬಿಡಲ್ಲ. ಒಳ್ಳೆ ವ್ಯೂ ಸಿಕ್ಕಿದೆ. I think I can relax here. ಸ್ವಲ್ಪ ನೀರು ಕೂಡ ಕುಡಿಬೋದು. ಅದೆಲ್ಲ ಫಾಗ್ ಮುಚ್ಚಿಬಿಡುತ್ತೆ ಕಂಪ್ಲೀಟ್ ಅದೆಲ್ಲ.
ಈ ಬೆಟ್ಟಕ್ಕೆ ಬಂದು ಖುಷಿಯಾಗಿದ್ದೇನಪ್ಪ ಅಂತ ಈ ಜಾಗ ನೋಡಿ, ಪ್ಲಾಸ್ಟಿಕ್ ಅಷ್ಟೊಂದು ಇಲ್ಲ ಇಲ್ಲಿ. ಓ ಶೆಟ್, ಈಗಿನ ಪ್ಲಾಸ್ಟಿಕ್ ಬಗ್ಗೆ ಹೇಳ್ತಾ ಇದ್ದೆ. ಇಲ್ಲಿ ಹಾಳದ್ದು ದರಿದ್ರ ಬಿದ್ದಿದೆ, ಅದಾದಮೇಲೆ ಲೇಸ್ ಪ್ಯಾಕೆಟ್ ಬಿದ್ದಿದೆ, ಹೋಗೋಣ ಮಂಜು ಬಾಟ್ಲ್ ಬಿದ್ದಿದೆ, ಇದೆ ಇಲ್ಲೂ ಪ್ಲಾಸ್ಟಿಕ್ ಇದೆ. ಏನು ಮಾಡೋಣ? I think ಮುಕ್ಕಾಲು ಭಾಗ ಬಂದಿವ. ಹಾಳಾದ ಯಾರು ಮಾರ್ಕುಗಳು. ಬೆವರಲ್ಲಿ ಹಿಂಗೆ ಇಳಿತೈತೆ. ಸ್ನಾನ ಮಾಡಕತ್ತೀನಿ. ಮಳೆ ಮೋಡ ಆಗಿರೋದಕ್ಕೂ ಮೋಡ ಪೂರ್ತಿ ಮುಚ್ಚಿರೋದಕ್ಕೂ ಅಲ್ಲಿ ನೀವು ಅಬ್ಸರ್ವ್ ಮಾಡಿರ್ತೀರ, ಬರೋಕ್ಕಿಂತ ಮುಂಚೆ ಅಲ್ಲಿ ಏನೂ ಇರಲಿಲ್ಲ, ಯಾರೂ ಇಲ್ಲ. I think ಐದು ಜನ ಅಷ್ಟೇ ಬಂದರೆ. ಅಲ್ಲಿ ಮ್ಯಾಲೆ ಇಬ್ಬರು ಇದ್ದಾರೆ, ಅಲ್ಲಿ ಹಿಂದಿಬ್ರು ಕೂತ್ಕೊಂಡಿದ್ರು, ನಾನೊಬ್ಬನು. ಅಯ್ಯೋ ಆಫ್ ಆಗಿಲ್ಲ, ಅಯ್ಯೋ ಆಯ್ತು, ಸಾರಿ. ಟೂ ಆಪ್ಷನ್ಸ್, ಕಲ್ಲುಗಳ ಮೇಲೆ ಹೋಗೋದ, ಬಂಡೆ ಮೇಲೆ ಹೋಗೋದ. ಎರಡು ಹಂಗೆ ಏನಿದೆ, ದೊಡ್ಡ ಏನು ಚೇಂಜ್ ಬರಲ್ಲ ಇದ್ರಾಗೆ. ಭಾಳ ಮೇಲೆ ಬಂದಿದ್ದೀವಿ ಅಂತ ಮಾತ್ರ ಗೊತ್ತಿದೆ. ಮೇಲೆ ಕೋಟೆ ಐತೆ, ಅದನ್ನು ಎಕ್ಸ್ಪ್ಲೋರ್ ಮಾಡ್ಕೊಂಡು ಅವನೇನು ಬಂದ್ಬರ. ಎರಡು ದಾರಿ, ಯಾರು ಮಾರ್ಕು ಇಲ್ಲಿ ತೋರಿಸ್ತಿದೆ, ಹಿಂಗೆ ಹೋಗ್ಬೋದು. But you should follow this, right? Oh wow, ಒಂದು ರೌಂಡ್ ಹಾಕ್ಬೇಕಾ ಅಥವಾ ನೋ ಟೆಲ್ಸ್ here ಹಿಂಗೆ ಹೋಗಿ. ಗಾಳಿ ಅನ್ಸಿ ಇಲ್ಲ, ಹಂಗಂತೇಳಿ ಬಿಸಿಲು ಕೂಡ ಇಲ್ಲ. ಕಂಪ್ಲೀಟ್ ಮಂಜು ಮುಚ್ಕೊಂಡೆ ತಾಳದ್ದು, ಓಪನ್ ಆಗೋಕ್ಕೂ ಇದಾಗ್ತಿಲ್ಲ. ಮೊನ್ನೆ ಇದು ಒಂದು ಸಿನಿಮಾ ಬಂತು, ಮಂಜುಮಲ್ ಬಾಯ್ಸ್ ಅಂತ, ಬೇಸ್ಡ್ ಆನ್ ರಿಯಲ್ ಸ್ಟೋರಿ. ಯಪ್ಪ, ಆ ಸಿನಿಮಾ ನೋಡಿದಾಗಿಂತ ಗುಹೆಗಳು ಕಂಡ್ರೇನೆ ಭಯ ಆಗುತ್ತೆ ಕಣ ನೀನು, ಯೂಸ್ಲೆಸ್. ಯಾ because ಅವನು ಆಳದ್ದು ಅಡ್ಡದಿಡಿ ಹೋಗಿ ಬಿದ್ದು, ಓ ನೋಡಿ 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 ನೋಡಿ, ಮ್ಯಾನ್ ಡಸಂಟ್ ಎಕ್ಸ್ಪೆಕ್ಟೆಡ್. ಓ ಇಲ್ಲಿ ಗುಹೆಗಳು ಇದಾವೆ, ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಇಶ್ಯೂ ಆಗುತ್ತೆ ಅಷ್ಟೇ, ನೋಡ್ಕೊಂಡು ಮ್ಯಾನೇಜ್ ಮಾಡಬೇಕು. You see that there, ನೋಡ್ರಲ್ಲಿ ಗುಹೆನ ಅದು ಏನಂತ ಗೊತ್ತಿಲ್ಲ, ಮಾತ್ರ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ವ್ಯೂ ಚೆನ್ನಾಗಿದೆ, ಭಾಳ ಚೆನ್ನಾಗಿತ್ತು. ಸ್ಟಾರ್ಟಿಂಗು ಅಲ್ಲಿ ಕೆರೆ ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡೋದಾದ್ರೆ ಕೆರೆ ಒಳಗಡೆ ಒಂದು ಸಣ್ಣ ಸ್ಟೋನ್ ಥರ ಕಲ್ಲು ಕಾಣ್ತೈತೆ. ನಾನು ಅದೇನೋ ದೊಡ್ಡ ಇದು ಅಂದ್ಕೊಂಡೆ. ಸ್ಟಾರ್ಟಿಂಗು ಕೆರೆಯಿಂದ ಬರ್ತಾ ಕೆರೆ ನೋಡಿದಾಗ ಸ್ವಲ್ಪ ಭಯ ಆಯಿತು. ಆಮೇಲೆ I felt like ಅದೇನಲ್ಲ ಬೇರೆ ಸ್ಟೋನ್ ಇರಬೇಕು ಅಂತ ಸುಮ್ಮನೆ ಅಷ್ಟೇ. ಈ ಹೂವು ಭಾಳ ಇಷ್ಟ ಆಯ್ತು ಕಣ್ರೆ, ಕೆಳಗೆ ಬಿದ್ದಾವೆ ಎಷ್ಟೊಂದು. ಕೋಟೆ ದೊಡ್ಡದಾಗೆ ಐತಿದು, ಯಾರೂ ಇಲ್ಲ ಇಲ್ಲಿ. ಈಗ ಸ್ವಲ್ಪ ಮೈ ಜುಮ್ಮನಕ್ಕೆ ಸ್ಟಾರ್ಟ್ ಆಗೈತೆ, ಯಾಕೋ ಗೊತ್ತಿಲ್ಲ. ಎದುರ್ಬೇಕು ಸ್ವಲ್ಪ, ಮನುಷ್ಯ ಎದುರ್ದಾಗಲೇ ಬುದ್ಧಿ ಬರೋದು ಅವನಿಗೆ. ಎಂಟೂವರೆ ಆಯ್ತು, ಶಟ್ ಜಸ್ಟ್ ಮಿಸ್ ಬೀಳ್ತಿದ್ದೆ ಸರಿ. ಈಗ ಒಂದೊಂದು ಹೆಜ್ಜೆ ಇಕ್ಕಕ್ಕೆ ಭಯ ಆಗುತ್ತೆ ಸ್ವಲ್ಪ. ಕ್ಯಾಮ್ರಾ ರನ್ನಿಂಗಲ್ಲಿರಲಿ, ಹೇಳೋಕ್ಕಾಗಲ್ಲ, ಏನು ಬೇಕಾದರೂ ಆಗ್ಬೋದು, ಹುಷಾರು. ಯಾರು getting down from here. Okay, careful, ಹುಷಾರು ಹುಷಾರು. ರೈಟ್, ಕೋಟೆ ಮೀನ್ಸ್ ಮೀನ್ಸ್ ಹೇಳ್ತಿ ಹೇಳ್ಬೋದು, ಲೈಕ್ ಒಂದು ಸುತ್ತಾಕಾರನೋ ಅಥವಾ ಸ್ಕ್ವೇರ್ ಶೇಪಲ್ಲೋ ಇರುತ್ತೆ. ಆ್ಯರೋ ಮಾರ್ಕ್ಸ್ ಅಂತೂ ಎಲ್ಲ ಕಡೆ ಇದೆ. If you could follow the ಮುಗಿದೋಗುತ್ತೆ ಅಷ್ಟೇ, ಫಾಲೋ ಮಾಡಿದ್ರೆ that helps. ಹ್ಞೂ ಹುಷಾರು. ಈ ಮರಗಳು ಎಲ್ಲ ಕಡೆ ಇದಾವಲ್ಲ ನೀನು. ಹೂವು ಚೆನ್ನಾಗೈತಿ. ಅದೇ ಭಯ ಆಗೋದಕ್ಕೆ ಏನು ಮಾಡ್ಬೇಕು, ಸುಮ್ಮನೆ ನಿಮ್ಮ ಪಾಡಿಗೆ ಮಾತಾಡ್ಕೊಂತ ಹೋಗ್ಬಿಡ್ರಿ ಅಷ್ಟೇ, ಯಾವನ್ನ ಕೇಳೋಕೆ ಹೋಗ್ಬಿಡಿ, ಆಗ್ಬಿಡ್ತೈತಿ. ಟೂ ಚಾಯ್ಸಸ್, ಹಿಂಗೆ ಇಲ್ಲ ಹಿಂಗೆ. ಹಿಂಗೆ ಕನ್ಫ್ಯೂಸ್ ಆದ್ರೇ ಇಶ್ಯೂ ಆಗೋದು. ಆರೋ ಮಾರ್ಕ್ ಫಾಲೋ ಮಾಡೋಕೆ ಹೇಳಿದ್ರೆ ನಾವು ಅದನ್ನ ಚಾಚು ತಪ್ಪಂಗೆ ಫಾಲೋ ಮಾಡಿ ಇದೆಲ್ಲ ಬಿದ್ದು ಬಿಡುತ್ತೆ, ಇಲ್ಲಿ ಶಿಥಿಲಗೊಂಡತ್ತೆ. ಕ್ಯಾಮ್ರಾ ಆನ್ ಇರಲಿಲ್ಲಪ್ಪ, ಹೇಳೋಕ್ಕಾಗಲ್ಲ, ಏನು ಬೇಕಾದ್ರೆ ಆಗ್ಬೋದು. ಓಕೆನಾ, ಬಂದಿದ್ದ ದಾರಿಲಿ ನಾನು ಆರೋ ಮಾರ್ಕ್ಸ್ ಅಂತೂ ಇಲ್ಲ, ಇಲ್ಲಿ ಟೈಮ್ ಆಗುತ್ತೆ ಬೇರೆ, ಹೆಂಗೆ ಮಾಡೋದು? ಇಲ್ಲಿ ನಡಿ, ಇಲ್ಲಿ ಹೇಳ್ತೇನೆ ಕೇಳೋಕ್ಕಿಲ್ಲ. ಅಲ್ಲಪ್ಪ, ಬಾಣದ ಗೊತ್ತಿಲ್ಲ, ಕೋಟೆ ಎಂಡ್ ಆಯಿತಾ ಅಥವಾ ನಾನು ಅಂದ್ಕೊಂಡೆ ಒಂದು ರೌಂಡ್ ಹಂಗೆ ಬರ್ಬೋದು ಅಂತ. ನಿಜವಲ್ಲ, ಮತ್ತೊಂದು ಸುತ್ತರಿಬೇಕಾ ನಾನು ಇವಾಗ? ಹಿಂಗೂ ಇಳಿಬೋದಾ? ನನಗೆ ಆ್ಯಕ್ಚುಲಿ ಗೊತ್ತಾಗ್ತಿಲ್ಲ. ಅಲ್ಲಿಂದ ನಾವು ಬಂದಿದ್ದೇವೆ ತಾನೆ, ರೈಟ್, ಗೊತ್ತಾಗ್ತಿಲ್ಲಪ್ಪ. Did I lost? ಉಲ್ಟಾ ಏನೋ ಬಂದ್ಬಿಟ್ಟಿದೀವ. ದಾರಿ ಅಂತೂ ಐತೆ ಸುತ್ತ ಬರೋಕ್ಕೆ ಹೋಗೋಕ್ಕೆ, ಯಾರು ಇಲ್ಲ ಬೇರೆ ಆಳದ್ದು ಒಬ್ಬನೇ ಡೂಡ್. ಆಮೇಲೆ ನಾವು this is crazy. See, ನಾವು ಕೋಟೆ ಮೇಲೆ ಅಡ್ಡಾಡ್ತಿರೋದು. I think I'm yeah I'm I'm in right place. ನಿಜ, ಪರ್ಫೆಕ್ಟ್. ಆ ಕಾಲ್ದಾರಿ ಬರ್ತಾ ನೋಡಿದ್ದೆ ನಾನು, ಅದು ಹೌದು. ಯಾರು ಮಾರ್ಕ್? ಎಸ್, ಬಾಣದ ಗುರ್ತು ಕಾಣಿಸ್ತು. ಇಲ್ಲೊಂದು ದ್ವಾರ ಇದೆ, ಅದು ಬೇಡ ನನಗೆ. ಅಯ್ಯಪ್ಪ ಯಪ್ಪ, ಖುಷಿ ಆಯ್ತು ಕಣಲ್ಲ, ಅವಳ ದಾರಿಯಲ್ಲಿ ತಪ್ಪಿಟ್ಟತ್ತೆ, ಎಷ್ಟು ಭಯ ಆಗುತ್ತೆ ಗೊತ್ತಾ ಅವನು. ಅದಕ್ಕೆ ಅದು ಕಾಲ್ದಾರಿ ಮಾಡಿರ್ದು ನಮ್ಮ ಜನ ಅಲ್ಲ. ಹಾಂ ಹಾಂ, ನಾನು ತಪ್ಪು ಮಾಡಿನು ಅಂದರೆ ಅಲ್ಲಿಂದ ಒಳಕ್ಕೆ ಹಿಂಗೆ ಇಳಿದು ಬರ್ಬೇಕಾಗಿತ್ತು ನಾನು ಆಳಗೆ. ಶೆಟ್. ಹಾಂ, ಎಷ್ಟಾಯ್ತು ಟೈಮ್? ಎಂಟು ನಲ್ವತ್ತಲ್ಲ, ಹಂಗೆ ಹೋಗ್ಬಿಡಿರ್ತೀನಿ. ಅದನ್ನ ಯಾಕೆ ಮಿಸ್ ಮಾಡ್ತೀವಿ? ಕೋಟೆಗೆ ಏನೈತೆ ನೋಡ್ಕೊಂಡು ಬಂದ್ಬಿಡೋಣ. Hi bye. Okay. Oh shit, careful.
ನೋವೇ ಇದು ಗುಹೆ, I mean ಗುಹೆ ಅನ್ನೋಕ್ಕಿಂತ ಕೋಟೆ, ಸಾರಿ, ಅದು ತಪ್ಪಂದೆ ಅನ್ಸುತ್ತೆ. ನಾನು ಹಿಂಗೆ ಬರ್ಬೇಕಾಯ್ತು. ಓಕೆ, ಅರ್ಥ ಆಯ್ತು ಬಿಡಿ. ಅದೇ ಟೆಂಪಲ್. ಆ ಕಲ್ಲುಗಳು ನೋಡ್ರಿ ಹೆಂಗದವು ನೋವು ಅಲ್ಲ. ಯಾ ಪರವಾಗಿಲ್ಲ, ಚೆನ್ನಾಗಿತ್ತು ಮಾತ್ರ. ಅಯ್ಯಪ್ಪ. ಓಕೆ, I think trekking ಇಲ್ಲಿ ಮುಕ್ತಾಯ ಆಗೈತೆ ಇವಾಗ. ಸೊ ಇಳಿದಿದೆ ಕೆಳಗಡೆ, ಸ್ವಲ್ಪ ಬೇಗ ಹೋಗ್ಬೇಕಾಗಿದೆ. ಆಲ್ರೈಟ್, ಕ್ಯಾಮ್ರಾ ಎತ್ತಿಕ್ಬೇಕು, ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಬಾಯ್.